Hello, welcome back to my new vlog. Smile. So yes guys, ನನ್ನ ಫೇಸಲ್ಲಿ ಮತ್ತು ಗೊಂಬೆ ಫೇಸಲ್ಲಿ ಫುಲ್ ಖುಷಿ. ಏನಕ್ಕೆ ಅಂತ ಹೇಳಿದ್ರೆ, ಅಲ್ಲಿ ಓದ್ತಾ ಇದೀವಿ ನಾವು, ಬಿ ಓದ್ತಾ ಇದೀವಿ ಬಿ ಓದ್ತಾ ಇದೀವಿ ನೋಡ್ಕೊಂಡು ನಗ್ತಾ ಇದೆ ಗೈಸ್. ನನ್ನ ಮುಖದಲ್ಲಿರೋ ಖುಷಿ ನೋಡೇ ಗೊತ್ತಾಗ್ಬಿಟ್ಟಿರುತ್ತೆ. ಫೈನಲ್ ಎಲ್ಲ ರೆಡಿಯಾಗಿದೆ. ಏನು ರೀ
ಅದೇ ಮುಕ್ತಲ್ಲಿ ನೋಡಿದ್ರೆ ಖುಷಿನೇ ಗೊತ್ತಾಗ್ತಾ ಇದೆ. ನಾವು ಮತ್ತೆ ತರಕಾರಿ ತಗೊಳಕ್ ಹೋಗ್ತಾ ಇದೀವಿ.
ಪ್ರಮೋದ್ ಅವ್ರು ನೋಡಿ, ಮುಖದಲ್ಲಿರೋ ಖುಷಿ ನೋಡಿ ಗೊತ್ತಾಗ್ತಾ ಇದೆ. ಮತ್ತು ತರಕಾರಿ ತಗೊಳಕ್ಕೆ ಹೋಗ್ತಾ ಇದ್ದೀವಿ ಅಂತ ಅಂತಿದ್ದಾರೆ. ಸೊ ಎಲ್ಲ ರೆಡಿ ಇದೆ ಫಂಕ್ಷನ್ಗೆ, ಏನೂ ಪೆಂಡಿಂಗ್ ಇಲ್ಲ, ಎಲ್ಲ ರೆಡಿ ಇದೆ. ಎಲ್ಲರಿಗೂ ಆಲ್ಮೋಸ್ಟು ಅರ್ಧ ಮುಕ್ಕಾಲು ಅಡ್ವಾನ್ಸ್ ಕೊಟ್ಟಾಗಿದೆ. ಇನ್ನೊಂದು ಕಾಲು ಕಾಲು ಪರ್ಸೆಂಟ್ ಅಷ್ಟೇ ಅಡ್ವಾನ್ಸ್, ಅಂದರೆ ಪೇ ಮಾಡಿ ಕ್ಲಿಯರ್ ಮಾಡಬೇಕು. ನೀನು ನೋಡ್ಬಿಟ್ಲು ಪಮ್ಮಿ ಅವಳು, ಅಷ್ಟೇ ಕ್ಲಿಯರ್ ಮಾಡಬೇಕಲ್ಲ. ಎಲ್ಲ ಮುಗೀತು, ನೆಮ್ಮದಿಯಾಗಿದ್ದೀವಿ. ಆ್ಯಂಡ್ ಇನ್ನೊಂದು ಇನ್ವಿಟೇಷನ್ ಅಷ್ಟೇ, ದೂರ ದೂರದೆಲ್ಲ ನೋಡ್ಬಿಟ್ಲು. ಇನ್ವಿಟೇಷನ್ನು ಅಷ್ಟೇ, ದೂರ ದೂರದೆಲ್ಲ ಕೊಟ್ಟಾಯಿತು ನಾವು. ಪ್ರಮೋದ್ ಅವರು ಪ್ರಮೋದ್ ಅವ್ರಿಗೆ ನಾನು ನಿನ್ನೆ ಮೊನ್ನೆಯಿಂದೆಲ್ಲ ಕೊಯ್ಯ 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 ಅಂತ ಇದ್ದೆ. ನಾವು ಜಗಳ ಆಡಲ್ಲ, ನಿಮಗೆ ಗೊತ್ತು. ಅವ್ರ ಮದುವೆ ಆದವಿಂದ ಇಲ್ಲಿವರೆಗೂ ಒಂದೇಟು ಹೊಡೆದವ್ರಲ್ಲ, ಒಂಚೂರು ಬೈದವರಲ್ಲ ನನಗೆ. ನಾನೇ ಬೈದ, ಅದೇ ಕೊಡಿಸ್ಲಿಲ್ಲ ನೀವು ಹಂಗೆ ಹಿಂಗೆ ಅಂತ. ಸರಿ ಆಯಿತು ಚಿನ್ನಿ, ಇವತ್ತು ರೆಡಿ ಆಗಿಬಿಡು ಅಂತ ಫೈನಲಿ ಏನು ಮನ್ಸು ಬತ್ತೋ ಗೊತ್ತಿಲ್ಲ, ಪ್ಯಾಕಿಂಗ್ ಮಾಡ್ತಾಯಿದ್ವಿ ನೋಡಿ. ಇಲ್ಲಿ ಎಲ್ಲ ಹಂಗೆ ಇದೆ. ಜಸ್ಟ್ ಇವಾಗ ತಾನೇ ಪಾರ್ಸಲ್ ಹೋಯ್ತು, ನಾಳೆನೂ ಪಾರ್ಸಲ್ ಇದೆ. ವಿಡಿಯೋನೂ ಮಾಡೋಕ್ಕಾಗಿಲ್ಲ ನನಗೆ. ಸಡನ್ನಾಗಿ ಅವರು ಪಾರ್ಸಲ್ ಹೋಗ್ತಿದ್ದಂಗೆ ನೀನು ಕೊಡಿಸ್ತೀನಿ ನಾನು, ನೀನು ಲಾಂಗ್ ಹಾರ ತಗೋ ಅಂದರು. ಅದೊಂದೇ ಪೆಂಡಿಂಗ್ ಇದ್ದಿದ್ದು. ಫೈನಲಿ ಲಾಂಗ್ ಹಾರನ ತೊಗೊಳಕ್ಕೆ ಹೋಗ್ತಾ ಇದ್ದೀನಿ. ಆ್ಯಂಡ್ ಜ್ಯುವೆಲರಿ ಶಾಪ್ಗೂ ಕಾಲ್ ಮಾಡಿದೆ, ಹ್ಞೂ ಬನ್ನಿ ಮೇಡಮ್, ಫ್ರೀ ಇದ್ದೀವಿ ಫ್ರೀ ಇದ್ದೀವಿ ಅಂದರು. ಗೊತ್ತಿಲ್ಲ ರಶ್ ಇದೆಯೋ ಫ್ರೀ ಇದೆಯೋ ಅಂದ್ಬಿಟ್ಟು ನೋಡೋಣ, ಇಸ್ಕೊಬರ್ತೀವಿ ಫೈನಲಿ. ನಾನು ಅಂದ್ಕೊಂಡೆ ನಾಳೆ ಹೋಗಿ ತೊಗೊಳ್ಳೋಣ, ಮಂಗಳವಾರ ಇದೆಯಲ್ವಾ, ಮಂಗಳವಾರ ಶುಕ್ರವಾರ ನಮ್ಗೆ ಜಾಸ್ತಿ ಜ್ಯುವೆಲರಿ ಒದಗುತ್ತೆ. ನೋಡೋಣ, ಸೋಮವಾರ ಟ್ರೈ ಮಾಡ್ತಾಯಿದ್ದೀವಿ, ಸಿಗುತ್ತಾ ರೀ?
ನಾಳೆ ಹಾಫ್ ಡೇ ಇರ್ತಾರೆ ಅವರೆಲ್ಲ. ಸೊ ಹಂಗಾಗಿ ನಾಳೆ ನಾವು ಬೆಳಗ್ಗೆ ಪ್ಯಾಕಿಂಗ್ ಅದು ಇದು ಅಂತ ಬ್ಯುಸಿ ಆದರೆ ಕಷ್ಟ.
ಹ್ಞೂ ನಾಳೆನೂ ಇದೆ, ಜಸ್ಟ್ ಇವಾಗ ಹೋಯ್ತು ಪಾರ್ಸಲ್. ಪ್ರಿಪ್ರೇಷನ್ ಜೋರು ಅಂತ ಇದ್ರು ಅವರೂ, because ನಮಗೆ ಕೊರಿಯರ್ ಅವರೆಲ್ಲ ತುಂಬ ಫ್ರೆಂಡ್ಲಿ ಇದ್ದಾರೆ ಆ್ಯಂಡ್ ಸಪೋರ್ಟಿವ್ ನಮಗೆ. ಅದರಿಂದ ನಮಗೆಲ್ಲ ಕೆಲಸ ಈಸಿಯಾಗಿ ಮೂವ್ ಆಗ್ತಾಯಿದೆ. ಏನಮ್ಮ ಹೋಗೋಣ ಹೋಗೋಣ, ಬಿ ಓದ್ತಾನ? ಹ್ಞೂ ಓದ್ತಾನ ಓದ್ತಾನ. ಹ್ಞೂ ಸರಿ ಗೈಸ್, ಹೊರಡೋಣ ಹೊರಡೋಣ.
ಹ್ಞೂ
ರೆಡಿನಾ?
ಏನು
ಎಷ್ಟಿದೆ ಬ್ಯಾಂಕ್ ಬ್ಯಾಲೆನ್ಸ್? ಬ್ಯಾಂಕ್ ಬ್ಯಾಲೆನ್ಸ್ ತೋರಿಸುರಿ ರೀ, ಬ್ಯಾಂಕ್ ಬ್ಯಾಲೆನ್ಸ್ ತೋರಿಸುರಿ ತೋರಿಸುರಿ ಬ್ಯಾಂಕ್ ಬ್ಯಾಲೆನ್ಸು.
ಹ್ಞೂ ಏನ ನೋಡ್ಕೊಳ್ಳಿ.
ಏನಿಲ್ಲ.
ಸೊ ಬನ್ನಿ ಗೈಸ್ ಹೋಗೋಣ. ಗೈಸ್ ನಂದು ರೆಡಿ ಆಗಿದ್ರು ಅಪ್ಪ ಮಗಳು ಇನ್ನೂ ರೆಡಿಯಾಗಿರಲ್ಲ. ಹೊರಡೋಣ ಮಗಳ, ಹೊರಡೋಣ ಬಿಯೋತನ.
ಆಯ್ತು ನಂದು ರೆಡಿ. ಹ್ಞೂ
ಚಿನ್ನಿ ಹೊರಗಡೆ ಕರೆಂಟ್ ಹಾಕಮ್ಮ. ಚಿನ್ನದ ಅಂಗಡಿಗೆ ಯಾರು ಕಡಗ ಹಾಕೊಂಡು ಹೋಗ್ತಾರಾ ರೀ?
ಹ್ಞೂ ನನಗೇನಂದರೆ ಕಡ್ಗ ಸ್ವಲ್ಪ ಓವರ್ ಅಂತ ಅನಿಸುತ್ತೆ ನನಗೆ.
ಅನು ಬೈತಾರೆ ನನಗೆ ಯಾಕೋ ಅಂದರೆ ನೀನು ಕಡ್ಗ ಮಾತ್ರ ಹೇಳ್ಬೇಡ.
ಅದಕ್ಕೆ ಅದಕ್ಕೇ ನಾನು ಇದನ್ನು ಯಾವುದೋ ಬ್ರೇಸ್ಲೆಟ್ನ ಚಿಕ್ಕದಿತ್ತು ಒಂದು ಸ್ವಲ್ಪ ದೊಡ್ಡದು ಚೇಂಜ್ ಮಾಡಿದೆ. ಸೊ ಹಾಗಾಗಿ ಕಡ್ಗ ನನಗೆ ಫಸ್ಟ್ ನಾನು ಮಾಡಿಸ್ಕೊಂಡಾಗ ನನಗೆ ತುಂಬ ಇಷ್ಟ ಇತ್ತು.
ಇಷ್ಟ ಆಗಿತ್ತು.
ನಮ್ಮ ಮದುವೆ ಟೈಮಲ್ಲಿ ಮಾಡಿಸ್ಕೊಂಡಿದ್ದು, ಅವಾಗ ಇಷ್ಟ ಇತ್ತು. ಅವಾಗ ಹಾಕೋತಾ ಇದ್ದೆ ಕಂಟಿನ್ಯೂಸ್ ಒಂದು ಸಿಕ್ಸ್ ಮಂತ್ಸ್ ಒನ್ ಇಯರ್ ತನಕ. ಆಮೇಲಿಂದ ಬ್ಯಾಂಗ್ಳೂರ್ಗೆ ಹೋದ್ಮೇಲೆ ಯಾಕೋ ನನಗೆ ಅದು ಇಷ್ಟ ಆಗ್ತಿರ್ಲಿಲ್ಲ, ಕಡ್ಗ ಓವರ್ ಅಂತ ಅನ್ನಿಸ್ತು ಅಂತ ಬಿಚ್ಚಿಟ್ಬಿಡ್ತಿದ್ದೆ.
ಬರ್ರಿ
ಅದಕ್ಕೆ ಈಗ ಓಕೆ.
ಇವಾಗ ಓಕೆನಾ?
ಯಾವುದೇ ಇವಾಗ ಓಕೆ. ಫಂಕ್ಷನ್ ಇದೆಯಲ್ಲ, ಫಂಕ್ಷನ್ ನಮ್ಮನೆ ಫಂಕ್ಷನ್ ಅಂತಂದರೆ ಓಕೆ, ಇದೆಲ್ಲ ಹಾಕೋಬೋದು. ನಾವೆಲ್ಲರೂ ಹೋಗ್ತಿದೀವಿ ಅಂತಂದಾಗ ನನಗೆ ಅದೇನೋ ಜಾಸ್ತಿ ಇಷ್ಟ ಆಗಲ್ಲ, ಅದಕ್ಕೆ ಸಿಂಪಲಾಗಿ ಬ್ರೇಸ್ಲೆಟ್ ಹಾಕೊಂಡ್ಬಿಡ್ತೀನಿ.
ಹ್ಞೂ ಹೊರಡೋಣ.
ಹ್ಞೂ
ಹ್ಞೂ ಎಸ್ ಗೈಸ್ ಹೊರಟ್ವಿ. ನನ್ನ ಮಗಳು ಗೈಸ್ ವಿತಿನ್ ಫೈವ್ ಸೆಕೆಂಡಲ್ಲಿ ಮಲ್ಕೊಬಿಡ್ತಾಳೆ. ಫೈವ್ ಸೆಕೆಂಡಲ್ಲಿ ಹೆಂಗೆ ಮಲ್ಕೊಳ್ಳೋಕ್ಕಾಗುತ್ತೆ?
ಕಾಲ್ಗೆ ಹತ್ತಿತ್ತು ಅಂದರೆ ಅವಳಿಗೆ ನಿದ್ದೆ
ಫೈವ್ ಸೆಕೆಂಡ್ ಚಿನ್ನಿ.
ಇಲ್ಲ. ಅವಳು ಸ್ನಾನ ಆಯ್ತಲ್ಲ, ನಿದ್ದೆ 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 ನಿದ್ದೆ.
ಅದಕ್ಕೆ ನಾವೇನು ಮಾಡ್ತೀವಿ ಅಂದರೆ ಬೆಳಗ್ಗೆಯಿಂದ ಮಕ್ಕಳು ಆಟ ಆಡಿರ್ತಾರಲ್ವ, ಮೈಕೈ ಎಲ್ಲ ನೋವಾಗಿರುತ್ತೆ, ಎತ್ಕೊಂಡಿರ್ತೀವಿ, ಕಿವುಚಾಡಿರ್ತೀವಿ, ಮುದ್ದಾಡಿರ್ತೀವಿ. ಸೊ ಈಗ ಈವ್ನಿಂಗಲ್ಲಿ ಸ್ನಾನ ಮಾಡಿಸಿದಾಗ ಮಕ್ಕಳು ಚೆನ್ನಾಗಿ ನಿದ್ದೆ ಮಾಡ್ತಾರೆ. ಅದಕ್ಕೆ ನಾನು ಬೆಳಗ್ಗೆಯಿಂದ ನಾನು ಅವಳು ಡ್ರೆಸ್ಸೇ ಚೇಂಜ್ ಮಾಡಲ್ಲ, ರಾತ್ರನೇ ಅವಳಿಗೆ ಯಾವತ್ತಿದ್ರೂ ರಾತ್ರನೇ ಮಾಡಿಸಿ ಈ ಥರ ಫ್ರೆಶ್ ಅಪ್ ಮಾಡಿರ್ತೀನಿ. ಬೆಳಗ್ಗೆ ಎದ್ದು ನಾನು ವೀಡಿಯೋ ಮಾಡಿದ್ರೆ ಇದೇ ಡ್ರೆಸ್ಸಲ್ಲಿ ಇರ್ತಾಳೆ, ನೈಟ್ ಮಾತ್ರ ಚೇಂಜ್ ಆಗಿರುತ್ತೆ ಅಷ್ಟೇ. ಮನೆಗೆ ಫುಲ್ ಖುಷಿ, ಒಳಗಡೆ ತರಕಾರಿ ತರಗೋಯ್ತಾ ಇದ್ದೀವಿ.
ಹ್ಞೂ.
ಸೊ ಎಸ್ ಜ್ಯುವೆಲರಿ ಶಾಪ್ಗೆ ಬಂದ್ವಿ. ಸೊ ಇದು ಡಬಲ್ ಲೇಯರ್ ಬರುತ್ತೆ, ಬಟ್ ಇದು ಥರ್ಟಿ ಟೂನೋ ತರ್ಟಿ ತ್ರೀನೋ ಅಷ್ಟೇ ಇದ್ದಿದ್ದು. ಸೊ ಬಟ್ ನನಗೇನೋ ಇಷ್ಟ ಆಗಲಿಲ್ಲ, ತುಂಬ ಡೆಲಿಕೇಟೆಡ್ ಅನ್ನಿಸ್ತು. ವೇರ್ ಮಾಡಿದಾಗ ತುಂಬ ಗ್ರ್ಯಾಂಡು, ಏನೋ ಒಂದು ಸಿಕ್ಸ್ಟಿ ಗ್ರಾಮು ಸೆವೆಂಟಿ ಗ್ರಾಮ್ ಇದೆ ಅನ್ನೋ ಥರ ಕಾಣ್ತು. ಬಟ್ ಬೇಗ ಕಿತ್ತೋಗುತ್ತೆ ಅಂದ್ಬಿಟ್ಟು ನಾನು ಎರಡು ಲೇಯರ್ ಇರೋದನ್ನ ತೊಗೊಳಕ್ಕೆ ಹೋಗಲಿಲ್ಲ. ತುಂಬ ವೆರೈಟೀಸ್ನ ತೋರಿಸಿದ್ರು. ನಾವು ಟ್ವೆಂಟಿ ಫೈ ಗ್ರಾಮಿಂದ ಶುರು ಮಾಡಿದ್ವಿ ನೋಡೋಕ್ಕೆ. ಈಗ ನಾವು ಸ್ಟಾರ್ಟಿಂಗೇ ತರ್ಟಿ ಗ್ರಾಮ್ ನೋಡೋಕ್ಕೆ ಹೋದರೆ ಫಾರ್ಟಿ ಫಾರ್ಟಿ ಫೈವ್ವರೆಗೂ ಎಳ್ಕೊಂಡು ಹೊರ್ಟೋಗ್ಬಿಡುತ್ತೆ. ಅದಕ್ಕೆ ಟ್ವೆಂಟಿ ಫೈಯಿಂದ ನೋಡಿದ್ರೆ at least thirty five thirty ಸಿಕ್ಸ್ವರೆಗೂ ತೊಗೋಬೋದು ಅಂತ ಅಂದ್ಬಿಟ್ಟು ನಾವು ಟ್ವೆಂಟಿ ಫೈಯಿಂದ ನೋಡಿದ್ವಿ. ಸೊ ಬಟ್ ಟ್ವೆಂಟಿ ಫೈದು ನಮಗೆ ತೋರಿಸ್ಲೇ ಇಲ್ಲ. ನಿಮಗೆ ಟ್ವೆಂಟಿ ಫೈವ್ ನಾನು ನಿಮಗೆ ತೋರಿಸೋದೇ ಇಲ್ಲ ಅಂದ್ಬಿಟ್ಟು ಅವರು ಏನಿದ್ರು ತರ್ಟಿ ಮೇಲೇ ತೋರಿಸಿದ್ರು. ನಾವು ಕೇಳಿದ್ರು ಅವರು twenty five twenty six twenty ಸೆವೆನ್ದು ಅವರು ವೆಯ್ಟ್ ಇರೋದನ್ನ ತೆಗೀಲೇ ಇಲ್ಲ ನಮಗೆ. ನಾವು ಯಾವಾಗ ಹೋದ್ರೂ ನಾವು ನೀವು ಇಷ್ಟು ಕಡಿಮೆ ತೊಗೋತೀರಾ, ಸ್ವಲ್ಪ ಜಾಸ್ತಿ ತೊಗೊಳ್ಳಿ ಅಂದ್ಕೊಂಡು ಡಿಮ್ಯಾಂಡ್ ಮಾಡ್ತಾ ಇರ್ತಾರೆ. ಸೊ ಒಂದೊಂದು ಹಾಕಿ ನೋಡಿದಾಗಲೂ ಒಂದೊಂದು ಒಂದೊಂದು ಡಿಫ್ರೆಂಟ್ ಕಾಣ್ತು. ಪ್ರಮೋದ್ ಅವರು ಅದು ಚೆನ್ನಾಗಿ ಕಾಣ್ತಿಲ್ಲ, ಇದು ಚೆನ್ನಾಗಿ ಕಾಣ್ತಿಲ್ಲ, ಇನ್ನೊಂದು ಥರ ನೋಡು, ಅದು ನೋಡು, ಇದು ನೋಡು ಸ್ಕ್ರೀನ್ಶಾಟ್ ತೊಗೊಂಡಿದ್ದಲ್ಲ ಅದನ್ನು ತೋರಿಸು ಅಂದ್ಕೊಂಡೆಲ್ಲ ಕೇಳ್ತಾಯಿದ್ರು. ಸೊ ನಾನು ಒಂದಷ್ಟು ಸ್ಕ್ರೀನ್ಶಾಟ್ಗಳನ್ನ ತೆಗೆದು ಇಟ್ಕೊಂಡಿದ್ದೆ, ಬಟ್ ಯಾವುದು ತೋರಿಸ್ಲಿಲ್ಲ. ಅಲ್ಲಿ ಯಾವ್ದು ಇಷ್ಟ ಆಗಿದೆ ಅದನ್ನೇ ತೊಗೊಳ್ಳೋಣ ಅಂದ್ಬಿಟ್ಟು ಇದೊಂದು ಇಷ್ಟ ಆಗಿತ್ತು. ಬಟ್ ಕೆಳಗಡೆ ನನಗೆ ಅದು ಪರ್ಲ್ ಥರ ಇತ್ತಲ್ಲ, ಅದು ನನಗೆ ಇಷ್ಟ ಆಗಲಿಲ್ಲ. ಮತ್ತು ಆರ್ಟಿಫಿಷಿಯಲ್ ಥರ ಅನ್ನಿಸ್ತಾ ಇತ್ತು ಅಂದ್ಬಿಟ್ಟು ನಾನು ಬೇಡ ಅಂತ ಇದನ್ನು ರಿಜೆಕ್ಟ್ ಮಾಡಿದೆ. ಪ್ರಮೋದ್ ಅವರು ಲಾಸ್ಟಿಗೆ ಎತ್ತಿಟ್ಸಿರು ಒಂದು ಮೂರು ನಾಲ್ಕು, ಆಮೇಲೆ ನೋಡುವಂತೆ ಅಂದ್ಕೊಂಡು ಹೇಳ್ತಾಯಿದ್ರು. ಆ್ಯಂಡ್ ಇವಾಗ ನಾನು ಆಲ್ರೆಡಿ ಇನ್ವಿಟೇಷನ್ ಕಾರ್ಡ್ ಕೊಡೋಕ್ಕೆ ಹೊರಡ್ತಾ ಇದ್ದೀನಿ. ಬಟ್ ಈ ಟೈಮಲ್ಲೂ ನಾನು ವಾಯ್ಸ್ ಓವರ್ ಕೊಟ್ಟು ಅಪ್ಲೋಡ್ ಮಾಡಿ ಆಮೇಲೆ ಹೊರಡೋಣ ಅಂದ್ಬಿಟ್ಟು ವಾಯ್ಸ್ ಓವರ್ನ ಕೊಡ್ತಾಯಿದ್ದೀನಿ. ನನ್ನ ಬಿಸ್ನೆಸ್ ಅಕೌಂಟಲ್ಲೂ ಅಷ್ಟೇ ಯಾವುದೇ ರೀತಿ ಅಪ್ಡೇಟ್ಗಳು ಜಾಸ್ತಿ ಬರ್ತಾಯಿಲ್ಲ. ಕಂಪ್ಲೀಟ್ ಇನ್ವಿಟೇಷನ್ನ ಮುಗಿಸ್ಬಿಡೋಣ ನಾವು ಅಂದ್ಬಿಟ್ಟು ಬೇಗ ಬೇಗ ಮುಗಿಸ್ತಾ ಇದ್ದೀವಿ. ನಮ್ಮ ಸಬ್ಸ್ಕ್ರೈಬರ್ ಒಬ್ಬರು ಬಂದಿದ್ದರು, ಗೊಂಬೆನ ಅವ್ರು ಎತ್ಕೊಂಡು ಆಟ ಆಡಿಸ್ತಾಯಿದ್ರು. ಅವರು ಕೊಟ್ಬಿಟ್ಟು ನಾನು ಪ್ರಮೋದ್ ಅವ್ರು ನೋಡಿ ವಿಡಿಯೋ ಮಾಡಿಕೊಂಡು ಲಾಂಗಾರ ವೇರ್ ಮಾಡೋದನ್ನ ಅವ್ರು ವಿಡಿಯೋ ಮಾಡ್ತಾರೆ, ನಾನು ವೇರ್ ಮಾಡ್ತಾಯಿದ್ದೀನಿ. ಆರಾಮಾಗಿ ಗೊಂಬೆ ನಮ್ಮ ಸಬ್ಸ್ಕ್ರೈಬರ್ ಜೊತೆ ಇದ್ಲು. ಎಲ್ಲೋದ್ರೂ ತುಂಬ ಪ್ರೀತಿ ಕೊಟ್ಟು ಮಾತಾಡಿಸ್ತೀರಾ, thank you so much. ನಾನಿಲ್ಲ ಅಂದರೂ ಸುಮಾರು ವೇರ್ ಮಾಡಿದೆ ಗೈಸ್, ಒಂದು ಟ್ವೆಂಟಿ ಟ್ವೆಂಟಿ ಫೈವ್ವರೆಗೂ ವೇರ್ ಮಾಡಿದ್ದೀನಿ. ಯಾವ್ದು ಇಷ್ಟ ಆಗುತ್ತೆ ಅನ್ಸುತ್ತೆ ಅದನ್ನು ವೇರ್ ಮಾಡಿದೆ ಅಷ್ಟೇ. ಇದ್ಯಾಕೋ ಇಷ್ಟ ಆಯಿತು ಅನ್ನಿಸ್ತು. ಬಟ್ ಇದು ಒಂದು ಕಡಿಮೆ ಗ್ರಾಮ್ ಇತ್ತು. I think ಇದು twenty six or twenty seven ವೆಯ್ಟಲ್ಲಿತ್ತು. ಈ ಟೈಮಲ್ಲಿ ಇಷ್ಟು ನಾನು ವೆಯ್ಟ್ ಕಡಿಮೆ ಇರೋದು ತೊಗೊಂಡ್ರೆ ಗೊಂಬೆ ಏನಾದರೂ ಮಿಸ್ಸಾಗಿ ಹೇಳಿದ್ರೆ ಪಟ್ ಅಂತ ಕಿತ್ತೋಗ್ಬಿಡುತ್ತೆ. ಅದಕ್ಕೆ ನಾನು ಅದಕ್ಕೆ ಕೈ ಹಾಕೋಕ್ಕೆ ಹೋಗಲಿಲ್ಲ. ಒಂದು ಮೂರನ್ನ ಎತ್ತಿಡ್ಸಿದ್ದೆ ನಾನು. ಆಮೇಲೆ ಏನಂದರೆ ಅವರು ನಾವು ಸೆಲೆಕ್ಟ್ ಮಾಡಿದ್ಮೇಲೂ ಇನ್ನೂ ವೆರೈಟಿನ ತೋರಿಸ್ತಾರೆ. ಏನಕ್ಕೆ ಅಂತ ಹೇಳಿದ್ರೆ ನೆಕ್ಸ್ಟ್ ಟೈಮು ಇದನ್ನು ಎತ್ತಿಟ್ಟಿರಿ ಬಂದು ತೊಗೋತೀನಿ ಅಂದ್ಬಿಟ್ಟು ಎತ್ತಿಡ್ಸ್ಬಿಟ್ಟು ಬರ್ತೀನಿ ನಾನು. ಅದಕ್ಕೆ ಅವರು ನಾನು ಸೆಲೆಕ್ಟ್ ಆದಮೇಲೆ ಇನ್ನೂ ಒಂದಷ್ಟು ವೆರೈಟಿಗಳನ್ನ ತೋರಿಸ್ತಾ ಇರ್ತಾರೆ. ನಾನು ನೆಕ್ಸ್ಟ್ ಟೈಮ್ ತೊಗೋತೀನಿ ಇದನ್ನು ಹಂಗೆ ಹಿಂಗೆ ಅಂದ್ಕೊಂಡು ಬಂದುಬಿಡ್ತೀನಿ. ಬಟ್ ಇದರಲ್ಲಿ ನನಗೆ ಅಷ್ಟು ಕಲೆಕ್ಷನ್ ಇಷ್ಟ ಆಗಲಿಲ್ಲ. ಅದಾದಮೇಲೆ ನಮ್ಮ ಲಾಂಗ್ ಹಾರನೇ ಅದು ಒಂದು ಮೂರನ್ನು ತೆಗೆದಿಡ್ಸಿದ್ವಿ. ಅದರಲ್ಲಿ ಇವಾಗ ಫೈನಲೈಸ್ ಮಾಡೋಣ ಅಂದ್ಬಿಟ್ಟು ಇಟ್ಟಿದ್ದೀವಿ. ಕೊನೆಗೆ ಇದರಲ್ಲಿ ಒಂದು ಫೈನಲ್ ಮಾಡ್ತೀನಿ, ಯಾವುದು ಅಂತ ನಿಮಗೆ ಮನೆಗೆ ಹೋದ್ಮೇಲೆ ನಾನು ತೋರಿಸ್ತೀನಿ. ಒಂದೊಂದು ನೋಡ್ತಾಯಿದ್ರೆ ಒಂದರಲ್ಲೂ ಒಂದೊಂದು ತೊಗೊಬೇಕು ಅಂತ ಅನಿಸುತ್ತೆ. ಪ್ರಮೋದ್ ಅವರು ಒಂದು ರಿಂಗ್ನ ತೋರಿಸಿದ್ರು ಪ್ರಮೋದ್ ಅವ್ರಿಗೆ, ಇದನ್ನು ನೋಡಿ ಸರ್ ಅಂದ್ಬಿಟ್ಟು. ಸಿಕ್ಕಾಪಟ್ಟೆ ಸಕ್ಕತ್ತಾಗಿ ಕಾಣ್ತಾಯಿತ್ತು, ಇದನ್ನು ತೊಗೊಂಬಿಡ್ತೀನಿ ಅಂತಿದ್ರು ಅವರು. ಇವಾಗಿರೋ ಫಂಕ್ಷನ್ ಇದರಲ್ಲಿ ಬೇಡ ಅಂದೆ, because ನಮಗೆ ಫಂಕ್ಷನ್ಗೆ ಎರಡೂವರೆ ಲಕ್ಷದ ಮೇಲೇ ಕಿತ್ಕೊಂಡು ಹೋಗ್ತಾಯಿದೆ, ಈ ಟೈಮಲ್ಲಿ ಬೇಡ ಅಂತ ಹೇಳಿದೆ. ಸೊ ಅದಕ್ಕೆ ಅದೊಂದು ಲಾಂಗ್ ಹಾರ ತೊಗೊಂಡು ಗೊಂಬೆದು ಒಂದು ನಕ್ಲೇಸ್ನ ಇನ್ನೊಂದು ಟೂ ಡೇಸ್ ಬರ್ತೀವಿ ತಗೊಳಕ್ಕೆ ಅಂದ್ಬಿಟ್ಟು ಅದನ್ನು ತೆಗೆದಿಟ್ಸ್ಬಿಟ್ಟು ಬಂದ್ವಿ ನಾವು. ಫೈನಲ್ ಆಗಿ ಲಾಂಗ್ ಹಾರ ನನ್ನ ಕೈಯಲ್ಲಿದೆ. ಸೊ ಫುಲ್ ಫುಲ್ ಫುಲ್ಲು ಖುಷಿ ಗೈಸ್, ನನ್ನ ಮುಖದಲ್ಲಂದು ಅಷ್ಟೂ ಖುಷಿ ಇತ್ತು. ಅವರು ಬ್ಲೆಸ್ ಮಾಡಿಬಿಟ್ಟು ಇವಾಗ ಕೊಡ್ತಾ ಇದ್ದಾರೆ. ಅದನ್ನ ಈಸ್ಕೊಳ್ಳುವಾಗಲೇನೋ ಒಂಥರ ಸ್ಮೈಲ್ ನಮಗೆ. ಎಸ್ ಗೈಸ್, ಫೈನಲಿ ತಗೊಂಡಾಯಿತು. ಸೊ ನಾವು ಸ್ಟಾರ್ಟಿಂಗ್ ಬಂದು ಟ್ವೆಂಟಿ ಫೈಯಿಂದ ಸ್ಟಾರ್ಟ್ ಮಾಡಿದ್ವಿ ನೋಡಲಿಕ್ಕೆ ಗ್ರಾಮಲ್ಲಿ ಅಂದ್ಬಿಟ್ಟು. ಸೊ ನಾನು ಎಷ್ಟು ಗ್ರಾಮದ ತಗೊಂಡೆ ಅಂತ ಮನೆಗೆ ಹೋದ್ಮೇಲೆ ತೋರಿಸ್ತೀನಿ, ಯಾವ ಡಿಸೈನ ಸೆಲೆಕ್ಟ್ ಮಾಡಿದೆ ಅಂದ್ಬಿಟ್ಟು. ಫುಲ್ ಹ್ಯಾಪಿ, ಫುಲ್ ಹ್ಯಾಪಿ ರೀ. Thank you ರೀ.
Welcome.
ಇವಾಗ ಏನಕ್ಕೆ ಬೇಗ ಬೇಗ ಹೋಗ್ತಾ ಇದ್ವಿ, ಏನೂ ಮಾತಾಡ್ತಾ ಇಲ್ಲ ಪ್ರಮೋದ್ ಅವರು, because ಮನೆ ಹತ್ರ ಹೋಲ್ಸೇಲ್ ಕಸ್ಟಮರ್ ಬಂದಿದ್ದಾರೆ. ನಮ್ಮ ಮನೆ ಹತ್ರ ಗೈಸ್ ಇದೇ ಕಾರಣಕ್ಕೆ ನಾವೆಲ್ಲೂ ಹೋಗಲ್ಲ, ಕಸ್ಟಮರ್ ಸಿಕ್ಕಾಪಟ್ಟೆ ಜನ ಬರ್ತಾರೆ. ಅದೇ ಕಾರಣಕ್ಕೆ ನಾನು ವ್ಲಾಗ್ ಮಾಡೋಕ್ಕಾಗಲ್ಲ, ಹಾಕೋಕ್ಕಾಗಲ್ಲ. ಸೊ ಇವಾಗ ನೋಡಿ ಬಂದ್ವಿ, ಹೊಟ್ಟೋಗ್ಬಿಡೋಣ ಬೇಗ ಅಂತ ಅಷ್ಟು ಕಸ್ಟಮರ್ ಬಂದಿದ್ದಾರೆ. ಮುಂದೆ ರಂಜಿನಿ ಅವ್ರು ಕಾಲ್ ಮಾಡಿದರು. ಆಮೇಲೆ ಅವರು ಪಾಪ ಆಂಧ್ರದಿಂದ ಬಂದಿದ್ದಾರೆ. ಸೊ ನಾನು ಹಂಗೆ ಕಳಿಸೋದು ಸರಿ ಹೋಗಲ್ಲ, ಇಲ್ಲೇ ಆಗಿದ್ದಿದ್ರೆ ನಾಳೆ ಬನ್ನಿ ಅಂತ ಹೇಳ್ಬೋದಿತ್ತು. ಬಟ್ ಅವ್ರು ಆಂಧ್ರದಿಂದ ಬಂದಿದ್ದಾರೆ, ಅದಕ್ಕೆ ಬೇಗ ಬೇಗ ಹೋಗ್ತಾ ಇದ್ವಿ. ಸೊ ಅವರು ಹೊರಟ ಮೇಲೆ, ಕಸ್ಟಮರ್ ಹೊರಟ ಮೇಲೆ ಸಿಗ್ತೀನಿ ಗೈಸ್.
ಹಿಂಗೆ ಹೊಟ್ಟೋಗ್ಬಿಡೋಣ, ಇಲ್ಲ ಅಲ್ಲಿ ಇದ್ರ ಹತ್ರ ಇದಾಗುತ್ತೆ.
ಊರಿ ಬೇಡ, ಹಿಂಗೆ ಹೊಟ್ಟೋಗು. ಕಸ್ಟಮರ್ ಹೋದ್ಮೇಲೆ ಅಲ್ಲಿಂದ ನಾವು ಒಂದು ಸ್ವಲ್ಪ ಸಿಕ್ಕಾಪಟ್ಟೆ ಹೊಟ್ಟೆ ಹಸಿತಾಯಿತು, ಏನಾರು ಲೈಟಾಗಿ ತೊಗೊಳ್ಳೋಣ ಅಂದ್ಬಿಟ್ಟು ಪ್ರಮೋದ್ ಅವ್ರಿಗೆ ವೀಕ್ಲಿ ಒನ್ಸ್ ಈ ಹೋಟೆಲ್ ಕರ್ಕೊಂಡು ಬಂದರೂ ಬೇಜಾರಾಗಲ್ವಂತೆ, ಅಥವಾ ಡೈಲಿ ಕೊಟ್ಟರು ಈ ಹೋಟ್ಲು ಊಟನ ಬೇಜಾರಾಗಲ್ವಂತೆ, ಅಷ್ಟೂ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಇದೇ ಹೋಟ್ಲು ಕರ್ಕೊಂಬರ್ತಾರೆ. ಆ್ಯಂಡ್ ಮೈಸೂರು ಲೈಟಿಂಗ್ಸ್ನ ಕೇಳ್ತಾಯಿದ್ರಿ, ಇನ್ನೊಂದಷ್ಟು ವ್ಲಾಗ್ಗಳು ಪೆಂಡಿಂಗ್ ಇದೆ, ಅದನ್ನು ಎಡಿಟ್ ಮಾಡೋಕ್ಕಾಗ್ತಾನೆ ಇಲ್ಲ. ಸೊ ಒಂದು ಟೂ ಡೇಸ್ ಕಂಟಿನ್ಯೂಷನ್ ವ್ಲಾಗ್ ಬರುತ್ತೆ, because ಅದು ಕ್ಲಿಯರ್ ಆಗಬೇಕು ಅಂದರೆ ನಾನು ಡೈಲಿ ವೀಡಿಯೋ ಹಾಕಲೇಬೇಕು. ಆ್ಯಂಡ್ ನಿಮ್ಮೆಲ್ಲರಿಗೂ ಇನ್ವೈಟ್ ಮಾಡುವಂಥ ವೀಡಿಯೋ ಬಂದು ಅಕ್ಟೋಬರ್ ಫಸ್ಟ್ ಆರ್ ಸೆಕೆಂಡ್ ಬರುತ್ತೆ. ನೀವೆಲ್ಲರೂ ನನ್ನ ಮಗಳಿಗೆ ಬ್ಲೆಸ್ಸಿಂಗ್ ಮಾಡೋಕ್ಕೆ ಬರ್ತೀರಾ ಅಂತ ನಾವೆಲ್ಲರೂ ವೆಯ್ಟ್ ಮಾಡ್ತಾ ಇರ್ತೀವಿ. ಸೊ ಲೈಟಿಂಗ್ಸು ತುಂಬ ಚೆನ್ನಾಗಿ ಹಾಕಿದ್ದಾರೆ ಈ ವರ್ಷ, ಬಟ್ ಸಿಕ್ಕಾಪಟ್ಟೆ ಟ್ರಾಫಿಕ್ ಇದೆ. ಸಿಟಿ ಒಳಗಡೆ ಟ್ರಾಫಿಕ್ ಇದೆ. ನೀವು ಸಿಟಿಯಿಂದ ಈ ಕಡೆ ರಾಮಸ್ವಾಮಿ ಸರ್ಕಲ್ ಆ ಕಡೆ ನೋಡ್ಕೋತೀನಿ ಅಂದರೆ ನೋಡ್ಕೋಬೋದು. ಆಹಾರ ಮೇಳ ಅಂತೂ ಕಾಲಿಡೋಕ್ಕೆ ಜಾಗನೇ ಇಲ್ಲ, ಅಷ್ಟೂ ರಶ್ ಇದೆ. ಎಸ್ ಗೈಸ್, ಮನೆಗೆ ಬಂದ್ವಿ. ಲೈಟಿಂಗ್ಸು ಇನ್ನೊಂಚೂರು ನೋಡೋಣ ಅಂತ ಹೋದ್ವಿ, because ಸಿಕ್ಕಾಪಟ್ಟೆ ಟ್ರಾಫಿಕ್ ಆಗೋಯಿತು. ಪ್ರಮೋದ್ ಅವ್ರಿಗೆ ಯೂ ಟರ್ನ್ ಮಾಡಿಬಿಡಿ ಆರಾಮಾಗಿ ಮನೆಗೆ ಹೋಗೋಣ ಅಂದೆ, because ನಮ್ಮ ಕೆಲಸ ಗೈಸ್, ಇಲ್ಲಿ ಕೆಲಸ ಮಾಡಿ ಇವಾಗ ಮತ್ತೆ ಹೋಗಿ ಜ್ಯುವೆಲರಿ ಶಾಪ್ಗೆ ಅದನ್ನು ಮುಗಿಸ್ಕೊಂಡು ಮತ್ತು ಕಸ್ಟಮರ್ ಅದನ್ನು ಅಟೆಂಡ್ ಮಾಡಿ ಆಗಲ್ಲ ಅಂದ್ಬಿಟ್ಟು ಮನೆಗೆ ಬಂದ್ಬಿಟ್ಟು ರಿಟರ್ನು. ಅಷ್ಟು ಎಷ್ಟಾಯಿತು ಅಷ್ಟು ವೀಡಿಯೋ ಮಾಡಿದ್ದೀನಿ. ಲೈಟಿಂಗ್ಸ್ ಎಲ್ಲ ಆನ್ ಆಗಿದೆ. ಟ್ವೆಂಟಿ ಸೆಕೆಂಡಿಂದ ಅಕ್ಟೋಬರ್ ಸೆಕೆಂಡ್ವರೆಗೂ ಲೈಟಿಂಗ್ಸ್ ಇರುತ್ತೆ, ಆಹಾರ ಮೇಳ ಇರುತ್ತೆ ಆ್ಯಂಡ್ ಫ್ಲವರ್ ಶೋ ಇರುತ್ತೆ, ಬಂದು ನೋಡ್ಬೋದು. ಆ್ಯಂಡ್ ಇತ್ತೀಚೆಗಂತೂ ನನ್ನ ವರ್ಕ್ ಜೊತೆಗೆ ಪ್ರಮೋದ್ ಅವ್ರಿಗೂ ಜಾಸ್ತಿ ವರ್ಕ್ ಆಗೋದು ನೋಡಿ. ಎನಿ ಟೈಮ್ ಲ್ಯಾಪ್ಟಾಪ್ ಹಿಂಗೇ ಆನಲ್ಲಿರುತ್ತೆ. ಸೊ ಗಾಡ್ ಬ್ಲೆಸ್ ಗೈಸ್ ಅಷ್ಟೇ. ಕೆಲಸ ಇದ್ದಾಗ ಮಾಡಿಕೊಡ್ಬೇಕು ಅಂತಲ್ಲ, ಹಾಗೇನೆ. ಹೆಂಗಿದೆ ವರ್ಕ್ ನಿಮ್ಮದು?
ವರ್ಕು ನಿದ್ದೆ ಇಲ್ಲ, ಕಣ್ಣತ್ರ ಡಾರ್ಕ್ ಸರ್ಕಲ್ಸ್ ಆಗ್ತಿದೆ.
ನಿದ್ದೆ ಇಲ್ಲ, ನನಗೆ ನಿದ್ದೆ ಆಯ್ತಾ? ನನಗೆ ನಿದ್ದೆ ಆಯ್ತಾ ಹೇಳ?
ಹ್ಞೂ ಅಟ್ಲೀಸ್ಟ್ ನೀ ನನಗಿಂತ ಒಂದು ಟೂ ಅವರ್ಸ್ ಜಾಸ್ತಿ ಮಲ್ಕೋತಾಳೆ ಅವಳು.
ನನಗೂ ನಿದ್ದೆ ಇಲ್ಲ, ಅವ್ರಿಗೂ ನಿದ್ದೆ ಇಲ್ಲ. ಹ್ಞೂ ನಿದ್ದೆ ಮಾಡ್ತೀನಿ ನಾನು, because ನಂಗೆ ಅಷ್ಟು ಆಗಲ್ಲ ಗೈಸ್. ನನಗೆ ಮೆಂಟಲಿ ಒಂಥರ, ಈಗ ನಾನು ಫೋನ್ ನೋಡಬೇಕು, ಅವ್ರು ಲ್ಯಾಪ್ಟಾಪ್ ನೋಡ್ತಾ ಇರ್ತಾರೆ. ಅವ್ರ ಕೆಲಸ ಅವ್ರಿಗೆ ಕಷ್ಟ, ನನ್ನ ಕೆಲಸ ನನಗೆ ಕಷ್ಟ, ಏನು ಮಾಡೋಕ್ಕಾಗಲ್ಲ. ಸೊ ಫೈನಲಿ ನಾನು ಇಷ್ಟಪಟ್ಟ ಲಾಂಗ್ ಹಾರ ಕೈಯಲ್ಲಿದೆ. ಅಂದರೆ ಇದೇ ತೊಗೋಬೇಕು ಅಂತ ಏನು ಇಷ್ಟ ಇರಲಿಲ್ಲ, ಲಾಂಗ್ ಹಾರ is long ಹಾರ ಅಷ್ಟೆ. ಓಪನ್ ಹ್ಯಾಪಿ
ಹ್ಞೂ ಎಲ್ಲರೂ ಕ್ಯೂರಿಯಸ್ಸಾಗಿ ಕಾಯ್ತಿರ್ತಾರೆ ಓಪನ್ ಮಾಡು.
ಎಸ್ ಯೇ ಫೈನಲಿ ಲಾಂಗ್ ಹಾರ ಬಂತು. ಚೆನ್ನಾಗಿ ಕಾಣ್ತಿದೆಯಮ್ಮ? ತೆಗೆದು ಬಿಡ್ತೀನಿ ಇದೇ.
ಸಖತ್ತಾಗೈತೆ
ಹಬ್ಬದೊಂದು ಓಲೆ ಕೂಡ ಇದೆ ಇದರಲ್ಲಿ, ಸ್ಟಡ್.
ಸ್ಟಡ್ ಅಪ್ಪು.
ಅವ್ನಿಗೆ ಎಷ್ಟು ತರ್ ತಂದು ಕೊಟ್ರು ಗೈಸ್, ಎಲ್ಲ ನಜ್ಗಿ ಬಿಜ್ಗಿ ಮಾಡಿಬಿಡ್ತಾನೆ ಅವನು ಗೈಸ್. ಇದು ಬಂದು ಹಂಗೆ ಒಂದು ಫೋಟೋ ತೆಗೀರಿ ದೂರದಿಂದ. ಸೊ ಎಸ್ ಗೈಸ್, ಗೊತ್ತು ಇದೆಷ್ಟು ಗ್ರಾಮ್ ಇದೆ, ಎಷ್ಟು ಆಯಿತು ಅಂತ ಕೇಳೇ ಕೇಳ್ತೀರಾ ಅಂತ. ಸೊ ಇದು ಬಂದು ನಮ್ಮದು ತರ್ಟಿ ಫೈವ್ ಗ್ರಾಮ್ ಮೇಲೆ ಇನ್ನೂರ ಎಂಬತ್ತು ಮಿಲಿ ಇದೆ. ನಾಲ್ಕು ಲಕ್ಷ ಸಮಥಿಂಗ್ ಮೇಲೆ ಆಯಿತು ಗೈಸ್ ಇದು. ಇವತ್ತಿನ ಚಿನ್ನದ ರೇಟ್ ಬಂದು ಹತ್ತು ಸಾವಿರದ ಮುನ್ನೂರ ತೊಂಬತ್ತೈದು ಇದೆ. ಇನ್ನೂ ಜಾಸ್ತಿ ಆಗ್ತಾ ಇರುತ್ತೆ ಹೊರತು ಚಿನ್ನದ ರೇಟ್ ಅಂತೂ ಕಡಿಮೆ ಅಂತೂ ಖಂಡಿತವಾಗ್ಲೂ ಆಗಲ್ಲ ಅಂತ.
ರೂಲ್ಸ್ ಪ್ರಕಾರ ಮತ್ತೆ five percent G S T ಕೊಡಲೇಬೇಕಂತೆ. So
ಹೌದು, ಮೊದಲೂ ಕೊಡ್ತಿದ್ವಿ, ಈಗಲೂ ಕೊಡಬೇಕು.
ಹ್ಞೂ
ಕ್ಯಾಶ್ ಕೊಡಲಿ, ಆನ್ಲೈನ್ ಟ್ರಾನ್ಸ್ಫರ್ ಮಾಡಲಿ, ಜಿ ಎಸ್ ಟಿ ಪೇ ಮಾಡಲೇಬೇಕು. ಚಿಕ್ಕ ಅಂಗಡಿಯಾಗಿರಲಿ ದೊಡ್ಡ ಅಂಗಡಿಯಾಗಿರಲಿ ಎಲ್ಲರೂ ಕೊಡಲೇಬೇಕು. ನಮಗೆ ಪರಿಚಯ ಇದ್ದಾರೆ, ನಮಗೆ ಈಸ್ಕೊಳ್ಳಲ್ಲ, ಅದೆಲ್ಲ ಮ್ಯಾಟ್ರ್ ಇಲ್ಲವೇ ಇಲ್ಲ ಇನ್ಮೇಲೆ ಅಲ್ವಾ ರೀ?
ಹ್ಞೂ ಹ್ಞೂ
ಕೊಡಲೇಬೇಕು ಕಂಪಲ್ಸರಿ. ಫೈನಲಿ ಮೂವತ್ತೈದು ಗ್ರಾಮ್ ಲಾಂಗ್ ಹಾರನ ತೊಗೊಂಡು ಬಂದೆ. ಇದಪ್ಪು ಹಾಕಬೇಕು, ಹಾಕೋಣ. ನಮ್ಮ ದೊಡ್ಡಮ್ಮವ್ರ ಮನೇಲಿ ಹಬ್ಬ ಇದೆ, ಸೊ ಅವಾಗ ಹೋದಾಗ ಅವನಿಗೆ ಹಾಕ್ತೀನಿ ಅಲ್ಲೇ.
ಹಾಕೊಂಡು ತೋರಿಸು.
ಇಲ್ಲ ಹಾಕೋತಿದ್ದೀನಿ. ಆ್ಯಂಡ್ ಇದನ್ನು ಪ್ರಮೋದ್ ಅವರು ತುಂಬ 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 ಕಷ್ಟಪಟ್ಟು ಒಂದೊಂದು ರೂಪಾಯಿನೂ ಸೇವಿಂಗ್ಸ್ ಮಾಡಿ ಅದರಲ್ಲಿ ಚೀಟಿ ಕಟ್ಟಿ ಹದಿನೈದು ಹದಿನೈದು ಸಾವಿರ ತಿಂಗಳಿಗೆ ಇಷ್ಟು ಕಮಿಟ್ಮೆಂಟ್ಸ್ ಇದ್ರೂ ಚೀಟಿ ಕಟ್ಟಿ ಅವಾಗ ಅಷ್ಟು ಕಮಿಟ್ಮೆಂಟ್ಸ್ ಇತ್ತಲ್ಲ ಚಿನ್ನಿ ನಮಗೆ, ತುಂಬ ಕಮಿಟ್ಮೆಂಟ್ಸ್ ಇತ್ತು ಆ ಟೈಮಲ್ಲಿ.
ಹ್ಞೂ
ಇವಾಗಿಲ್ಲ, ಅವಾಗ ಹೇಳ್ತಾ ಇದ್ದೆ. ಅವಾಗಿಂದ ಕಟ್ಟಿರೋದಕ್ಕೆ ಈ ಲಾಂಗ್ ಹಾರ ಬಂದಿರೋದು ನಮಗೆ. ಅವಾಗ ಹದಿನೈದು ಹದಿನೈದು ಸಾವಿರ ಚೀಟಿ ಕಟ್ಟಿ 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 ಫೈನಲಿ ಬಂತು. ಯಾರೋ ಕಮೆಂಟ್ ಮಾಡಿದರು ಚಿನ್ನಿ ಲಾಂಗ್ ಹಾರ ತೊಗೊಂಡ್ರ ಅಂತ.
ಹ್ಞೂ
Because ಅದು ಕನ್ಸರ್ನಿಂದ ಕೇಳಿಲ್ಲ, ಖುಷಿಯಿಂದ ಕೇಳಿಲ್ಲ, ಅದು ಕೇಳಿ ಟೋನಲ್ಲೇ ನನಗೆ ಗೊತ್ತಾಯಿತು. ತೊಗೊಂಡಿದ್ರೆ ವಿಡಿಯೋ ಬರ್ತಿರ್ಲಿಲ್ವಾ ಅಂತ ಹಾಕಿದ್ದೆ ಚಿನ್ನಿ. ಏನಂದರೆ ಜನಗಳಿಗೆ ಇವತ್ತು ಹೇಳಿದ್ದೀವಿ ಏನೋ ನಾಳೆನೇ ತೊಗೊಂಬಿಡ್ಬೇಕು. ನಾನು ಹೇಳ್ತಾ ಇದ್ದೀನಿ, ನಾನು ಬೇಕಾಗಿರೋದು ನಾಮಕರಣಕ್ಕೆ, ನಾಮಕರಣ ಹಿಂದಿನ ದಿನ ತೊಗೊಂಡ್ರು ಫೈನ್ ನಮಗೆ. ಪ್ರಮೋದ್ ಅವ್ರು ಚೀಟಿ ದುಡ್ಡು ಹಾಕಿರೋದು ಬರಬೇಕಾಗಿರೋದು ಹದಿನೈದನೇ ತಾರೀಕು. ಎಲ್ಲ ಚೀಟಿ ದುಡ್ಡು ಹದಿನೈದನೇ ತಾರೀಕೆ ನಡೆಸೋದು. ನಾನು ಚೀಟಿ ಮಾಡ್ತಾಯಿದ್ದೆ ಆವಾಗಲೂ ನಾನು ಹದಿನೈದನೇ ತಾರೀಕೆ ನಡೆಸ್ತಾ ಇದ್ದೆ. ಎಲ್ಲರೂ ಕೊಡೋಷ್ಟರಲ್ಲಿ ಇಪ್ಪತ್ತನೇ ತಾರೀಕು, ಇಪ್ಪತ್ತನೇ ತಾರೀಕು ಮೇಲೆ ನಾವು ಕೊಡೋರು ಕೊಡ್ತಾಯಿದ್ವಿ. ಸೊ ಇದು ಅಷ್ಟೇ ಟ್ವೆಂಟಿ ಎತ್ ನಮಗೆ ಅಮೌಂಟ್ ಬಂತು, ಒಂದು ನಾಲ್ಕು ಲಕ್ಷ ಸಮಥಿಂಗ್ ಬಂತು ನಮಗೆ. ಸೊ ಆ ದುಡ್ಡಲ್ಲಿ ಇದನ್ನು ನನಗೆ ಕೊಡಿಸಿರೋಂಥದ್ದು. ಸೊ ತುಂಬ ಖುಷಿ ಆಗ್ತಾ ಇದೆ. ಚೆನ್ನಾಗಿ ಕಾಣ್ತಿದೆಯಮ್ಮ?
ಚೆನ್ನಾಗಂತೆ.
ಚೆನ್ನಾಗಿ ಕಾಣ್ತಾ ಇದೆ, ಸಖತ್ತಾಗಿ ಕಾಣ್ತಾ ಇದೆ. ನನಗೆ ತುಂಬ ಆಸೆ ಇತ್ತು ಲಾಂಗ್ ಹಾರ ತೊಗೊಬೇಕು ಅಂತ. ಆ್ಯಂಡ್ ಇನ್ನು ಹೋಗ್ತಾ ಹೋಗ್ತಾ ತೊಗೋತಾನೇ ಇರ್ತೀನಿ ಇನ್ನು. ಯಾವ್ದು ಇಷ್ಟ ಆಗುತ್ತೆ ಇನ್ನು ತೊಗೊಂಡು ತೊಗೊಂಡು ಬರ್ತಾ ಇರೋದೆ. Because ಒಂದು ಸೆಟ್ ಸಾಕಾಗಲ್ಲ. ನಾನು ಅಂದ್ಕೊಂಡಿದ್ದೀನಿ ನನಗೊಂದು ಸೆಟ್ಟು, ಗೊಂಬೆಗೊಂದು ಸೆಟ್ಟು, ಅಪ್ಪಗೊಂದು ಸೆಟ್ಟು, ಮೂರು ಸೆಟ್ಟು ಮಾಡಿಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ದೇವ್ರ ಶಕ್ತಿ ಕೊಡ್ತಾನ ಅಂತ. ಯಾವ ದೇವ್ರು ಹೇಳಿ? ಕ್ಯಾಮ್ರಾ ಹಿಂದೆ ನಿಂತೈತಲ್ಲ ಆ ದೇವ್ರ ಶಕ್ತಿ. ಆ್ಯಂಡ್ ಇವತ್ತಿನ ವ್ಲಾಗ್ ಇದಾಗಿತ್ತು. ಫೈನಲಿ ಪ್ರಮೋದ್ ಅವ್ರ ಕೌಂಟು ಗೈಸ್. ನಿನ್ನ ಮಾಂಗಲ್ಯ ಚೈನು ಅರವತ್ತು ಗ್ರಾಮು, ನಿನ್ನ ನೆಕ್ಲೇಸು ಮೂವತ್ತೈದು ಗ್ರಾಮು, ಇನ್ನೊಂದು ಶಾರ್ಟ್ ನೆಕ್ಲೇಸು ಹದಿನಾರು ಗ್ರಾಮು, ಓಲೆ ಹದಿನೈದು, ಎಷ್ಟೊಂದು ಆಗತ್ತೀಯ ನೀನು ಅಂದ್ಕೊಂಡು ಇವತ್ತು ಫುಲ್ ಅದೇ ಕಾರಲ್ಲಿ ಬರುವಾಗ ನಡೀತಾ ಇತ್ತು. ಚಿನಿ ಇದು ತಾಳಿ
ಏನಂದರೆ ಗೋಲ್ಡ್ಗೆ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ನಮಗೆ ನೆಕ್ಸ್ಟ್ ಏನಕ್ಕಾದ್ರು ನಾವು ಮನೆ ಕಟ್ಟಬೇಕಾದ್ರೆ ಏನಕ್ಕಾದ್ರು ಬೇಕಾಯಿತು ಅಂತಂದರೆ ಆವಾಗ ನಮಗೆ ಯಾವಾಗೂ ಒಂಥರ ಇದಿದ್ದಂಗೆ, ಕ್ಯಾಶ್ ಇದ್ದಂಗೆ ನಮ್ಮ ಹತ್ರ. ಸೊ ಹಾಗಾಗಿ ನಾವು ಗೋಲ್ಡ್ ಇನ್ವೆಸ್ಟ್ ಮಾಡ್ತಾಯಿದ್ದೀವಿ ಈಗ ಪ್ರೆಸೆಂಟ್ಲಿ.
ಸಿಲ್ವರ್ಗೂ ಇನ್ವೆಸ್ಟ್ ಮಾಡ್ಬೋದು ಬೇಕಾದ್ರೆ.
ಹ್ಞೂ ಅದನ್ನು ಜಾಸ್ತಿ ಆಗುತ್ತೆ.
ಹಂಗೆಲ್ಲ ಇದೆ ಸಿಲ್ವರಲ್ಲಿ ಬಂದ್ಬಿಟ್ಟೈತಲ್ಲ ಈಗ,
ಹಾಂ, ಇದೆಲ್ಲ ಸಿಲ್ವರಲ್ಲಿ ಬಂದ್ಬಿಟ್ಟಿದೆ ಆಲ್ರೆಡಿ ಈಗ.
ಸಿಲ್ವರಲ್ಲೇ ಬಂದ್ಬಿಟ್ಟಿದೆ ಇವಾಗ, ಗೊತ್ತೇ ಆಗಲ್ಲ ಗೋಲ್ಡ್ ಯಾವುದು ಸಿಲ್ವರ್ ಯಾವುದು ಅಂತ. ಸೊ ಗೋಲ್ಡ್ ಯಾವತ್ತಿದ್ರು ಗೋಲ್ಡೇ, ಸಿಲ್ವರ್ ಯಾವತ್ತಿದ್ರು ಸಿಲ್ವರೇ. ಸೊ ಗೋಲ್ಡ್ಗೆ ಬೆಲೆ ಕಟ್ಟೋಕ್ಕಾಗಲ್ಲ ಗೈಸ್. ಅಷ್ಟು ದಿನೇ ದಿನೇ ಹಿಂಗೆ ಏರ್ತಾ ಇದೆ ನೋಡಿ. ನಾನು ಆವಾಗ ತಗೊಂಡಾಗ ಎಂಟೂವರೆ ಸಾವಿರ, ಎಂಟು ಸಾವಿರದ ಇನ್ನೂರು, ಒಂಬತ್ತು ನಾನ್ನೂರು ಗಂಟೆ ತಗೊಂಡಿದ್ದೆ ಲಾಸ್ಟು.
ಅದಾದಮೇಲೆ ತೊಗೊಳಕ್ಕೆ ಹೋಗಿಲ್ಲ. ನೀನು ಡಾಲರ್ ತಗೊಂಡಿದ್ದು ಲಾಸ್ಟ್ ಅಂದರೆ ಒಂಬತ್ತು ಸಾವಿರದ ನಾನ್ನೂರು.
ಹ್ಞೂ
ಇವತ್ತು ಒಂದು ಸಾವಿರ ಜಾಸ್ತಿಗೆ ಹೋಗಿದ್ದೀವಿ, ಹತ್ತು ಸಾವಿರದ ಮುನ್ನೂರ ತೊಂಬತ್ತೈದು.
ನಾನು ಇನ್ನೊಂದು ರಿಂಗ್ ನೋಡ್ಕೊಂಬಂದಿದ್ದೀನಿ, ಸದ್ಯದಲ್ಲೇ ನಾನು ತಗೊತೀನಿ.
ಅಯ್ಯೋ ಏ ಮಾರಾಯ, ಕೊಡ್ಸು ಕೊಡ್ಸು ನನಗೆ ಅಂತ ಇಟ್ಕೊಬಿಟ್ಟು ಗೈಸ್.
ಟೆನ್ ಗ್ರಾಮ್ಸ್.
ಇವತ್ತೇ ಯೂಟ್ಯೂಬ್ ಪೇಮೆಂಟ್ ಬಂದ್ಬಿಟ್ಟೈತೆ ಸಾಲದಕ್ಕೆ. ಯೂಟ್ಯೂಬ್ ಪೇಮೆಂಟ್ ನೋಡ್ಬಿಟ್ಟು ಕೊಡ್ಸು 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 ಅಂತವ್ರೆ. ನಾನಿಲ್ಲಪ್ಪ, ನನಗಂತೂ ಆಗಲ್ಲ ಅಂದ್ಬಿಟ್ಟು ಕರ್ಕೊಂಡು ಬಂದ್ಬಿಟ್ಟೆ. ಇವಾಗೆಲ್ಲ ಖರ್ಚು ಜಾಸ್ತಿ ಇದೆ ಗೈಸ್. ಅವ್ರದ್ದು ಅವರು ಎಲ್ಲ ಹಾಕ್ತಾರೆ ಅಂದ್ಬಿಟ್ಟು ಅವ್ರ ಮೇಲೆ ನಾನು ಬರ್ಡನ್ ಕೊಡೋಕ್ಕಾಗಲ್ಲ. ನನ್ನ ಕೈಲಿ ಎಷ್ಟಾಗುತ್ತೆ ನಾನು ಒಂದಷ್ಟು ಅವ್ರಿಗೆ ಕೊಡಬೇಕು, ತೊಗೊಳ್ಳಿ ಮಾಡಿ ಫಂಕ್ಷನ್ಗೆ ಅಂದ್ಬಿಟ್ಟು. ಸೊ ಅದಕ್ಕೋಸ್ಕರ ನಾನಂತೂ ಕೊಡಿಸಲ್ಲ, ಫಂಕ್ಷನ್ ಎಲ್ಲ ಮುಗಿದ್ಮೇಲೆ ಕೊಡಿಸ್ತೀನಿ ಅಂತ ಹೇಳಿದ್ದೀನಿ. ಆವಾಗ ಯಾರಿಗೆ ಬೇಕು ಹೋಗು ಒಂದು, ಏನೂ ಮಾಡೋಕ್ಕಾಗಲ್ಲ because ಇವಾಗ ಇದಕ್ಕೆ ನಾಲ್ಕು ಲಕ್ಷ ಇನ್ವೆಸ್ಟ್ ಮಾಡಿಬಿಟ್ಟಿದ್ದೀವಿ. ಬಟ್ ಇನ್ನು ನೆಕ್ಸ್ಟು ಮಾಡೋಕ್ಕೆ ಕಷ್ಟ ಆಗುತ್ತೆ ನಮಗೆ. ನೋಡೋಣ, ಈ ಫಂಕ್ಷನ್ ಮುಗಿಸ್ಕೊಂಡು ಒಂದು ತಿಂಗಳು ಸುಧಾರಿಸ್ಕೊತೀವಿ ಗೈಸ್. ಇನ್ನೊಂದು ತಿಂಗಳು ಯಾವ ಗೋಲ್ಡು ತೊಗೊಳಲ್ಲ, ಆರಾಮಾಗಿದೇ ಸುಧಾರಿಸ್ಕೊಳ್ತೀವಿ. ಟೈಮ್ ಬಂದು ಹನ್ನೊಂದು ಗಂಟೆ ಗೈಸ್. ಇವಾಗ ಮುಖ ತೊಳ್ಕೊಂಡು ಫ್ರೆಶ್ ಅಪ್ ಆಗಿ ಮಲ್ಕೋಬೇಕು. ಎಸ್, ಈ ವಿಡಿಯೋನ ಇಲ್ಲಿ ಎಂಡ್ ಮಾಡ್ತಾಯಿದ್ದೀನಿ. I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ. ಆ್ಯಂಡ್ ಲಾಂಗ್ ಹಾರ ಹೇಗಿತ್ತು ಅಂದ್ಬಿಟ್ಟು ಕಮೆಂಟ್ ಮಾಡಿ. ಚೆನ್ನಾಗಿ ಬಂದಿದೆಯಾ?
ಹ್ಞೂ.
ಇದು ನಂದು ಶಾರ್ಟ್ ನೆಕ್ಲೆಸ್ ಇದೆಯಲ್ಲ, ಅದು ಇದು ಯಾವ ಫಿನಿಶ್ ಇದೆ ಅಂತಲೇ ಗೊತ್ತಿಲ್ಲ. ಅವ್ರು ಹೇಳಿದ್ದಾರೆ ಒಂದಿನ ತೊಗೊಂಬನ್ನಿ, ಎರಡು ಒಂದೇ ಫಿನಿಶ್ಗೆ ಮಾಡಿಕೊಟ್ಬಿಡ್ತೀನಿ ಅಂದ್ಬಿಟ್ಟು. ಸರಿ ಆಯಿತು ಅಂದ್ಬಿಟ್ಟು ಬಂದಿದ್ದೀವಿ. ಎಸ್, ಮಸ್ ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Love you all, bye.